ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಿಹಾರದ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಚಿಕೆಗಳು ಜಾಸ್ತಿ ಬಂದರೆ ದಯವಿಟ್ಟು ಬೇಸರ ಪಟ್ಕೊಳ್ಬೇಡಿ. ಯಾಕೆಂದರೆ ನನ್ನ ಸಂಪೂರ್ಣವಾದಂಥ ಫೋಕಸ್ ಈಗ ಬಿಹಾರದ ಚುನಾವಣೆಯ ಮೇಲಿದೆ. ಯಾಕೆಂದರೆ ಮುಂದೆ ಬರಲಿರುವಂಥ ಎರಡು ಸಾವಿರದ ಇಪ್ಪತ್ತೇಳರ ಉತ್ತರ ಪ್ರದೇಶದ ಚುನಾವಣೆ ಇದೆಯಲ್ಲ, ಅದು ಬಿಹಾರದ ಚುನಾವಣೆಯ ಫಲಿತಾಂಶದ ಮೇಲೆ ನಿರ್ಭರಗೊಂಡಿರತ್ತೆ. ಯಾಕೆಂದರೆ ಯಾವ ಯಾದವರು ಮತ್ತು ಮುಸಲ್ಮಾನರ ಮೇಲೆ ತೇಜಸ್ವಿ ಯಾದವ್ ಟಾರ್ಗೆಟ್ ಮಾಡ್ಕೊಂಡು ಕೂತಿದ್ದಾರೋ ಅದೇ ರೀತಿ ಅಖಿಲೇಶ್ ಯಾದವ್ ಉತ್ತರ ಪ್ರದೇಶದಲ್ಲಿ ಅದೇ ಮುಸಲ್ಮಾನರು ಅದೇ ಯಾದವರ ಮೇಲೆ ನಿರ್ಭರ ಆಗಿದ್ದಾರೆ. ವ್ಯತ್ಯಾಸ ಏನಪ್ಪ ವ್ಯತ್ಯಾಸ ಏನಪ್ಪ ಅಂತಂದರೆ, ಬಿಹಾರದಲ್ಲಿ ಹದಿನಾಲ್ಕು ಪರ್ಸೆಂಟ್ ಇರುವಂಥ ಯಾದವರು, ಸುಮಾರು ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಇರುವಂಥ ಮುಸಲ್ಮಾನರು, ಎಲ್ಲವೂ ಸೇರಿ ಅರೌಂಡ್ ಮೂವತ್ತು ಪರ್ಸೆಂಟ್ ವೋಟ್ ಬ್ಯಾಂಕ್ ಪಕ್ಕಾ ಇರುವಂಥ ತೇಜಸ್ವಿ ಯಾದವ್ ಬಿಹಾರದಲ್ಲಿ ಸೋತದ್ದೇ ಆದರೆ ಅಖಿಲೇಶ್ ಯಾದವ್ಗೆ ಭಾಳ ದೊಡ್ಡ ಮಟ್ಟದ ಹಿನ್ನಡೆ ಆಗತ್ತೆ. ಏಕೆಂದರೆ ಉತ್ತರ ಪ್ರದೇಶದಲ್ಲಿ ಯಾದವರ ಸಂಖ್ಯೆ ಕೇವಲ ಮತ್ತು ಕೇವಲ ಎಂಟು ಪರ್ಸೆಂಟು. ಆದರೆ ಆತನಿಗಿರುವಂಥ ಪ್ಲಸ್ ಪಾಯಿಂಟ್ ಏನಂದರೆ ಮುಸಲ್ಮಾನರ ಸಂಖ್ಯೆ ಹದಿನೈದರಿಂದ ಇಪ್ಪತ್ತೆರಡು ಪರ್ಸೆಂಟ್ ಇದೆ. ಆದರೆ ಅದು ಎಲ್ಲಿ ಕಾಂಗ್ರೆಸ್ಸಿಂದ ವಿಭಜಿತಗೊಂಡು ಬೇರೆ ಬೇರೆ ಪಕ್ಷಗಳಲ್ಲಿ ಹಂಚಿ ಹೋಗುತ್ತೋ ಅನ್ನುವಂಥ ಭಯ ಆತನನ್ನು ಕಾಡ್ತಾ ಇದೆ. ಯಾವಾಗಲೂ ವಿಧಾನಸಭಾ ಚುನಾವಣೆ ಲೋಕಸಭಾ ಚುನಾವಣೆ ಮೇಲೆ ಯಾವುದೇ ರೀತಿಯ ಪರಿಣಾಮ ಬೀರೋದಿಲ್ಲ ಅಂತ ಹೇಳ್ತಾರೆ. ಏಕೆಂದರೆ ವಿಧಾನಸಭೆಗೆ ಚುನಾವಣೆಗಿರುವಂಥ ಮಾನದಂಡಗಳೇ ಬೇರೆ, ಲೋಕಸಭಾ ಚುನಾವಣೆಗಿರುವಂಥ ಮಾನದಂಡಗಳೇ ಬೇರೆ. ಇಲ್ಲಿರುವಂಥ ಸಮಸ್ಯೆ, ಇಲ್ಲಿರುವಂಥ ಪರ್ಮ್ಯುಟೇಷನ್ ಕಾಂಬಿನೇಷನ್ನೇ ಬೇರೆ, ಅಲ್ಲಿ ನ್ಯಾಷನಲ್ ಚುನಾವಣೆಯ ಸಂದರ್ಭದಲ್ಲಿರುವಂಥ ಪರ್ಮ್ಯುಟೇಷನ್ ಕಾಂಬಿನೇಷನ್ಗಳೇ ಬೇರೆ. ಆದರೆ ಬಿಹಾರ ಮತ್ತು ಉತ್ತರ ಪ್ರದೇಶದ ಚುನಾವಣೆಯಲ್ಲಿ ಮೂಲ ಜಾತಿವಾರು ಮತದಾರರು ಅವರೇ ಆಗಿರುವುದರಿಂದ ಬಿಹಾರದ ಚುನಾವಣೆಯಲ್ಲಿ ತೇಜಸ್ವಿ ಯಾದವ್ ಗೆಲ್ಲಲೇಬೇಕು ಅಂತ ಅಖಿಲೇಶ್ ಯಾದವ್ ಪ್ರತಿಕ್ಷಣ ಹಪಹಪಿಸ್ತಾ ಇದ್ದಾರೆ. ಒಂದು ವೇಳೆ ತೇಜಸ್ವಿ ಯಾದವ್ ಪಕ್ಷ ಸೋತದ್ದೇ ಆದರೆ ಅಖಿಲೇಶ್ ಯಾದವ್ ಅರ್ಧಕ್ಕರ್ಧ ಸೋತು ಹೋಗುತ್ತಾರೆ. ಚುನಾವಣೆಯಲ್ಲಿ ಸೆಣಸುವಂಥ ತನ್ನ ಒಳಗಡೆ ಇರುವಂಥ ಕಿಚ್ಚಿದೆಯಲ್ಲ, ಅದು ಸಂಪೂರ್ಣವಾಗಿ ಕುಂದು ಹೋಗುತ್ತೆ ಮತ್ತು ಆತ ಹತಾಶನಾಗಿ ಈಗಾಗಲೇ ಕೊಡ್ತಾ ಇದ್ದಾರಲ್ಲ, ದೀಪಾವಳಿಯನ್ನು ನಾನು ಕ್ರಿಸ್ಮಸ್ ರೀತಿಯಲ್ಲಿ ಆಚರಿಸ್ತೇನೆ ಅಂತೆಲ್ಲ ಹೇಳ್ತಾ ಇದ್ದಾರಲ್ಲ, ಇಂಥ ಹೇಳಿಕೆಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಅಪಾಯಕಾರಿ ನಾ ರಾಜಕಾರಣಿಯಾಗಿ ಈತ ಉತ್ತರ ಪ್ರದೇಶದಲ್ಲಿ ಹೊರಹೊಮ್ಮುತ್ತಾರೆ. ಮಜಾ ನೋಡಿ, ಎರಡು ಬಣಗಳಿದ್ದಾವೆ. ಒಂದು ಎನ್ ಡಿ ಎ ಬಣ. ಎನ್ ಡಿ ಎ ಬಣದ ಕುರಿತಾಗಿ ನಿಮಗೆ ಯಾವುದೇ ಮಾಹಿತಿಗಳೇ ಲಭ್ಯ ಆಗ್ತಾ ಇಲ್ಲ. ನಾನು ಪ್ರತಿ ದಿವಸ ರಾತ್ರಿ ಹೊತ್ತಿನಲ್ಲಿ ಎಲ್ಲ ರಾಷ್ಟ್ರೀಯ ವಾಹಿನಿಗಳು ಮತ್ತು ಬಿಹಾರದ ಚುನಾವಣೆಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳನ್ನು ಹೆಕ್ಕುವ ಕೆಲಸ ಮಾಡ್ತೇನೆ. ಯಾಕೆಂದರೆ ಮಾರನೇ ದಿವಸ ಬೆಳಗ್ಗೆ ನಾನು ಅದೇ ವಿಚಾರವಾಗಿ ಮಾತನಾಡಬೇಕಾಗಿದ್ದರಿಂದ ಸ್ಥಳೀಯವಾದಂಥ ಅಲ್ಲಿಯ ವರದಿಗಾರರು ಯಾವ ರೀತಿಯ ಇನ್ಪುಟ್ ಕೊಡ್ತಾರೆ ಅನ್ನೋದರ ಮೇಲೆ ನಾವು ನಮ್ಮ ಸಮೀಕ್ಷೆಯನ್ನು ಹೇಳಬೇಕಾಗತ್ತೆ. ಈ ಇಡೀ ಬಿಹಾರದ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಈ ಎಡಚರ್ ಏನಿದಾರಲ್ಲ, ಆಶುತೋಷ್ ಥರದವರು, ಪ್ರಸನ್ನ ಪೂರ್ಣ ಪ್ರಸನ್ನ ಬಾಜ್ಪೇಯಿ, ಆಶುತೋಷ್ ಇವರೆಲ್ಲ ಇದ್ದಾರಲ್ಲ, ಇವರು ಯಾವ ಮಟ್ಟಿಗೆ ದಿಕ್ಕೆಟ್ಟು ಹೋಗಿದ್ದಾರೆ ಅಂದರೆ ತೇಜಸ್ವಿ ಯಾದವ್ ಮಾಡ್ತಾ ಇರುವಂಥ ತಪ್ಪುಗಳನ್ನು ಎತ್ತಿ ಎತ್ತಿ ಹೇಳ್ತಾ ಇದ್ದಾರೆ. ಹೀಗಾಗಿದ್ದೇ ಆದರೆ ತೇಜಸ್ವಿ ಯಾದವ್ ರಾಹುಲ್ ಗಾಂಧಿ ಅವರ ಮಹಾಗಠಬಂಧನ ಸಂಪೂರ್ಣವಾಗಿ ಸೋತು ಹೋಗುತ್ತೆ, ಅವರು ಸುಧಾರಿಸಿಕೊಳ್ಳಬೇಕು ಅಂತ ಪ್ರತಿ ದಿವಸ ಉಪದೇಶವನ್ನು ಮಾಡ್ತಾ ಇದ್ದಾರೆ, ಸಲಹೆಗಳನ್ನು ಕೊಡ್ತಾ ಇದ್ದಾರೆ. ಸೋಲ್ತಾ ಇರೋ ತೇಜಸ್ವಿ ಯಾದವ್ ರಾಹುಲ್ ಗಾಂಧಿ ಆದರೂ ಕೂಡ ಅದರ ಹತಾಶೆ ಎಡಚಾರ ಯೂಟ್ಯೂಬ್ಗಳ ಮೇಲೆ ಭಾಳ ಜ ಗಾಢವಾದಂಥ ಪರಿಣಾಮವನ್ನು ಬೀರ್ತಾ ಇದ್ದಾವೆ. ಮಜಾ ನೋಡಿ, ಪವನ್ ಖೇಡಾ ಒಂದು ಮಾತನ್ನು ಹೇಳ್ತಾರೆ, ಪಕ್ಕವಾದ್ಯ ಆಯ್ತಾ. ರಾಹುಲ್ ಗಾಂಧಿಯ ಪಕ್ಕವಾದ್ಯಗಳು ಯಾರು ಅಂದರೆ ಒಂದು ಕಡೆ ಪವನ್ ಖೇಡಾ ಇರ್ತಾರೆ, ಇನ್ನೊಂದು ಕಡೆ ಕರಟಕ ದಮನಕಗಳಿರ್ತಾರೆ. ನಿಮ್ಗೆ ಗೊತ್ತು, ಈಗಾಗಲೇ ಹೇಳಿದ್ದೀನಿ, ಅವ್ರ ಬಗ್ಗೆ ಹೇಳಬೇಕಾಗಿಲ್ಲ. ಜಯರಾಮ್ ರಮೇಶ್ ಇವರೆಲ್ಲ, ಕೆ ಸಿ ವೇಣುಗೋಪಾಲ್ ಅವರು. ಈ ಪಕ್ಕವಾದ್ಯ ಹೇಳತ್ತೆ, ಅಲ್ಲ ರೀ, ಎಲ್ಲ ಗೊಂದಲದ ಗೂಡಾಗಿದೆ ಬಿಹಾರದ ಚುನಾವಣೆಯಲ್ಲಿ. Tejashwi Yadav R J D ಎಲ್ಲೆಲ್ಲಿ ಕ್ಷೇತ್ರಗಳಲ್ಲಿ ನಿಂತಿದೆ ಅಲ್ಲಿ ಕಾಂಗ್ರೆಸ್ ಕೂಡ ತನ್ನ ಅಭ್ಯರ್ಥಿಯನ್ನು ನಿಲ್ಲಿಸಿದಾರಲ್ಲ, ಎಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಹಾಕಿದಿರೋ ಅಲ್ಲಿ ತೇಜಸ್ವಿ ಯಾದವ್ ತಮ್ಮ ಅಭ್ಯರ್ಥಿ ಹಾಕಿದಾರಲ್ಲ, ಇದು ಸಾಲದು ಅಂತ ಸೈನಿ ಅಂತ ಇದಲ್ಲ, ಮುಖೇಶ್ ಸೈನಿ, ಆತ ಕೂಡ ನಿಮ್ಮ ಕ್ಷೇತ್ರಗಳಲ್ಲಿ ತನ್ನ ಅಭ್ಯರ್ಥಿಗಳನ್ನ ಹಾಕಿದಾನೆ. ಇದು ಯಾವ ರೀತಿಯ ಗಠಬಂಧನ್ನು, ಇದು ಯಾವ ರೀತಿಯ ಮಹಾಗಠಬಂಧನ್ನು, ಇದು ಯಾವ ಇಂಡಿಯಾ ಅಲಯನ್ಸು ಅಂತ ಪ್ರಶ್ನೆಯನ್ನು ಕೇಳಿದಾಗ ಏನಂತ ಹೇಳ್ತಾನೆ ಗೊತ್ತಾ ಈ ಪವನ್ ಖೇಡಾ? ಪವನ್ ಖೇಡಾ ಹೇಳ್ತಾನೆ, ಇದು ಫ್ರೆಂಡ್ಲಿ ಫೈಟು, ಈಗ ಜಸ್ಟ್ ನಾಮಪತ್ರಿಕೆ ಸಲ್ಲಿಕೆಯನ್ನು ಮಾಡಿದ್ದಾರೆ, ನಾಳೆ ವಿಡ್ರಾ ಮಾಡುವ ಅವಕಾಶ ಇದೆಯಲ್ಲ, ಇವರೆಲ್ಲ ವಿಡ್ರಾ ಮಾಡ್ತಾರೆ. ಮೊದಲನೇದಾಗಿ ಸೀಟುಗಳ ಹಂಚಿಕೆ ಮಾಡ್ತೀನಂತ ಗೆಸ್ಟ್ ಹೌಸ್ ಮುಂದೆ ಅಭ್ಯರ್ಥಿಗಳನ್ನ ಕರ್ಕೊಂಬಂದು ನಿಲ್ಲಿಸಲಾಗ್ತಾ ಇದೆ. ಮಧ್ಯಾಹ್ನ ಹನ್ನೆರಡು ಗಂಟೆ ಒಂದು ಗಂಟೆಗೆ ಬಂದು ನಿಂತಂಥ ಅಭ್ಯರ್ಥಿಗಳು ರಾತ್ರಿ ಎರಡು ಗಂಟೆ ಆದರೂ ಕೂಡ ಇದು ಸ್ಪಷ್ಟ ಆಗಲಿಲ್ಲ ಅಂತ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟು ಹೋಗ್ತಾರೆ. ನಾಮಪತ್ರಿಕಾ ಸಲ್ಲಿಕೆಗಳನ್ನು ಮಾಡ್ತಾ ಇದ್ದಾರೆ. ಎರಡನೇದಾಗಿ ರಾಹುಲ್ ಗಾಂಧಿಯನ್ನು ತೇಜಸ್ವಿ ಯಾದವ್ ಭೇಟಿಯಾಗಿಲ್ಲ, ತೇಜಸ್ವಿ ಯಾದವ್ನ ರಾಹುಲ್ ಗಾಂಧಿ ಭೇಟಿಯಾಗಿಲ್ಲ. ಮಧ್ಯೆ ಇರುವಂಥ ಮುಖೇಶ್ ಸೈನಿ ಕೋಪಾವಿಷ್ಟನಾಗಿ ಕಂಡ ಕಂಡ ಕಡೆ ಅಭ್ಯರ್ಥಿ ಹಾಕ್ತಾ ಇದ್ದಾರೆ. ಇದೆಲ್ಲವೂ ಏನು ತೋರಿಸ್ತಾ ಇದೆ ಅಂದರೆ ಇಲ್ಲಿ ಯಾವುದೋ ಮಹಾಗಠಬಂಧನ್ ಅನ್ನೋದು ಯಾವುದೂ ಇಲ್ಲ, ಇಲ್ಲಿ ಇಲ್ಲಿ ಕನ್ಫ್ಯೂಷನ್ ಘಟಬಂಧನ್ ಅನ್ನೋದು ಇದೆ ಅಂತ ನೋಡಿ. ಈ ಇಂಡಿ ಅಲಯನ್ಸ್ ಅಂತ ಶುರುವಾಯಿತು. ಇಂಡಿ ಅಲಯನ್ಸ್ ಅನ್ನೋದು ಅಸ್ತಿತ್ವದಲ್ಲಿ ಇರಲಾರ್ದಂಥ ಒಂದು ಭೂತ ಇದು, ಕೆಂಭೂತ. ಈ ಭೂತ ಅವಕಾಶ ಬಂದಾಗ ಮಾತ್ರ ಗೋಚರಿಸುತ್ತೆ, ಉಳಿದ ಸಂದರ್ಭದಲ್ಲಿ ಅದು ನಿಮಗೆ ಕಣ್ಣಿಗೆ ಗೋಚರ ಆಗಲ್ಲ, ಭೌತಿಕವಾಗಿ ಅದಕ್ಕೊಂದು ಸ್ವರೂಪವೇ ಇಲ್ಲ. ಇದು ಯಾವಾಗ ಗೋಚರ ಆಗತ್ತೆ? ಯಾವಾಗ ಲೋಕಸಭೆಯಲ್ಲಿ ಸಂಸತ್ ಅಧಿವೇಶನ ಶುರುವಾಗತ್ತೋ ಆವಾಗ ಪ್ರತಿಭಟನೆ ಮಾಡಲಿಕ್ಕೆ ಎಲ್ಲ ವಿಪಕ್ಷಗಳು ಸೇರಿ ನಾವು INDI alliance, INDI alliance, INDI alliance ಅಂತ ಒಂದೋ ಸಂಸತ್ತಿನ ಒಳಗಡೆ ನಿರಂತರವಾಗಿ ಗಲಾಟೆ ಮಾಡುವುದರಲ್ಲಿ ಇಂಡಿಯಾ ಅಲಯನ್ಸ್ ಅಸ್ತಿತ್ವ ತೋರಿಸುತ್ತೆ. ಇಲ್ಲ ತೇಜ ಈ ಸಂಸತ್ತಿನ ಹೊರಭಾಗದಲ್ಲಿ ಗಾಂಧಿ ಪ್ರತಿಮೆಯ ಮುಂದೆ ನಿಂತು ಅಥವಾ ಅಂಬೇಡ್ಕರ್ ಪ್ರತಿಮೆಯ ಮುಂದೆ ನಿಂತು ಗಲಾಟೆ ಮಾಡುವ ಸಂದರ್ಭದಲ್ಲಿ ಮತ್ತು ಮಾಧ್ಯಮದವರೆದುರಿಗೆ ಮಾಡುವ ಸಂದರ್ಭದಲ್ಲಿ ಇದು ಅಸ್ತಿತ್ವದಲ್ಲಿರುತ್ತೆ. ಯಾವುದೇ ಚುನಾವಣೆಯ ಸಂದರ್ಭದಲ್ಲಿ ಇದು ಸಂಯೋಜನೆಯಾಗಿ ಯಶಸ್ವಿಯಾಗಿ ಚುನಾವಣೆಯನ್ನು ಪೂರೈಸಿದಂಥ ಒಂದೇ ಒಂದು ಉದಾಹರಣೆ ನಿಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಶುರುವಾಗಿದ್ದು ಯಾವಾಗ? ಎರಡು ಸಾವಿರದ ಇಪ್ಪತ್ತ್ಮೂರು ಜೂನ್ನಲ್ಲಿ ತನ್ನ ಮಹತ್ವಾಕಾಂಕ್ಷೆಗಾಗಿ ನಿತೀಶ್ ಕುಮಾರ್ ಅವರು ಪಟ್ನಾದಲ್ಲಿ ಎಲ್ಲ ವಿಪಕ್ಷಗಳನ್ನು ಸೇರಿಸಿ ಒಂದು ದೊಡ್ಡ ಸಭೆಯನ್ನು ಮಾಡ್ತಾರೆ. ಸಭೆಯನ್ನು ಮಾಡಿದ ಸಂದರ್ಭದಲ್ಲಿ ಅವರ ಏಕಮೇವ ಅಜೆಂಡಾ ನರೇಂದ್ರ ಮೋದಿ ಅವರನ್ನು ಸೋಲಿಸಬೇಕು ಅಂತ ಶುರುವಾದಂಥ ಒಂದು ಘಟಬಂಧನ ಇದು. ಇದಕ್ಕೆ ಹೆಸರಿರಲಿಲ್ಲ. ಇದಕ್ಕೆ ಮುಂದೆ ಕಾಲಾಂತರದಲ್ಲಿ ಅದಕ್ಕೆ ಇಂಡಿಯಾ ಇಂಡಿ ಅಲಯನ್ಸ್ ಅಂತ ರಾಹುಲ್ ಗಾಂಧಿ ನಾಮಕರಣ ಮಾಡ್ತಾರೆ. ಮಾಡಿದ ಸಂದರ್ಭದಲ್ಲಿ ಪಟ್ನಾದಿಂದ ಬೆಂಗಳೂರಿಗೆ ಬಂದಂಥ ಸಭೆಯಲ್ಲಿ ಸೋನಿಯಾ ಗಾಂಧಿ ಒಂದು ಎಡವಟ್ಟು ಮಾಡ್ತಾರೆ. ಏನು ಎಡವಟ್ಟು ಮಾಡ್ತಾರೆ ಅಂತಂದರೆ, ಒಂದು ವೇಳೆ ನಮ್ಮ ಇಂಡಿಯಾ ಅಲಯನ್ಸ್ ಗೆದ್ದದ್ದೇ ಆದರೆ ನಾವೊಬ್ಬ ದಲಿತ ಪ್ರಧಾನಿಯನ್ನು ಮಾಡ್ತೀವಿ, ನಾವು ಮಲ್ಲಿಕಾರ್ಜುನ್ ಮುತ್ಯಾನನ್ನು ಪ್ರಧಾನಮಂತ್ರಿ ಮಾಡ್ತೀವಿ ಅಂತ ಹೇಳ್ಬಿಡ್ತಾರೆ. ಯಾವಾಗ ಈ ರೀತಿ ಇವರು ಹೇಳ್ತಾರೋ ಇದ್ದಕ್ಕಿದ್ದ ಹಾಗೆ ನಿತೀಶ್ ಕುಮಾರ್ ಕೋಪಾವಿಷ್ಟರಾಗಿಬಿಡ್ತಾರೆ. ಅವರ ಇಡೀ ಜೀವನದ ಉದ್ದೇಶವೇ ಈ ದೇಶದ ಪ್ರಧಾನಿ ಆಗಬೇಕು, ನನ್ನದೇ ಆದಂಥ ಒಂದು ಒಕ್ಕೂಟ ಇರಬೇಕು ಅಂತ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಅವ್ರನ್ನ ತೊರೆದು ಎನ್ ಡಿ ಎಯಿಂದ ಹೊರಬಂದಂಥ ಮನುಷ್ಯ. ಈ ಎನ್ ಡಿ ಎ ಇದೆಯಲ್ಲ, ಎನ್ ಡಿ ಎ ಸ್ವರೂಪ ಪಡೆದದ್ದು ಯಾವಾಗ? ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ. ತೊಂಬತ್ತೆಂಟರಲ್ಲಿ ಆವಾಗ ಹದಿಮೂರು ದಿನಗಳ ಸರ್ಕಾರವನ್ನು ಮಾಡಿ ಸೋತು ಸುಣ್ಣವಾದಂಥ ಒಂದು ಒಕ್ಕೂಟ ಏನಿದೆ ಅದು ಬಲಿಷ್ಠವಾಗಿ ಬೆಳೆಯಬೇಕು ಮತ್ತು ಸಮನ್ವಯದಿಂದ ನಡೆಸಬೇಕು ಅಂತ ಅಟಲ್ ಬಿಹಾರಿ ವಾಜಪೇಯಿ ಅವರು ಶುರು ಮಾಡ್ತಾರೆ N D A. N D A ಚೆನ್ನಾಗಿ ನಡೀತಾ ಇರ್ತವೆ, ಮಿತ್ರ ಪಕ್ಷಗಳೆಲ್ಲ ಇರ್ತವೆ. ಇದ್ದ ಸಂದರ್ಭದಲ್ಲಿ ಮುಂದೆ ಅದರಿಂದ ಚಂದ್ರಬಾಬು ನಾಯ್ಡು ಹೊರಗೆ ಹೋಗ್ತಾರೆ, ಮತ್ತೆ ಯಾವುದೋ ಪಾರ್ಟಿ ಒಳಗೆ ಬರುತ್ತೆ, ಅಕಾಲಿ ದಳ ಹೊರಗೆ ಹೋಗುತ್ತೆ, ನಿತೀಶ್ ಕುಮಾರ್ ನರೇಂದ್ರ ಮೋದಿ ಬರ್ತಾರಂತ ಹೊರಗೆ ಹೋಗುತ್ತೆ. ಆದರೆ ಎನ್ ಡಿ ಎ ಅನ್ನೋದು ಎನ್ ಡಿ ಎ ಸಾಲಿಡ್ ಆಗಿ ಹಾಗೆ ಉಳಿಯುತ್ತೆ. ಆ ಮಧ್ಯೆ ಜಾರ್ಜ್ ಫರ್ನಾಂಡಿಸ್ ಅವರ ನಿಧನ ಆಗತ್ತೆ, ಸಮತಾ ಪಾರ್ಟಿ ಹೊರಟು ಹೋಗುತ್ತೆ. ಈ ರೀತಿಯಾಗಿ ಹಲವು ಪಕ್ಷಗಳು ಬರ್ತವೆ ಹೋಗ್ತವೆ. ಆದರೆ ಎನ್ ಡಿ ಎ ಅನ್ನೋದು ಭೌತಿಕವಾಗಿ ಹಾಗೆಯೇ ಉಳಿದುಕೊಳ್ಳತ್ತೆ, ಎಲ್ಲ ಚುನಾವಣೆಯಲ್ಲಿ ಸೆಣಸತ್ತೆ. ಮಜಾ ಅಂದರೆ ಇದೊಂದು ಫ್ಯೂಷನ್ ಮ್ಯೂಸಿಕ್ ರೀತಿಯಲ್ಲಿ, ಅಂದರೆ ಪಾಶ್ಚಾತ್ಯ ಮತ್ತು ಹಿಂದೂಸ್ತಾನಿ ಎರಡನ್ನೂ ಮಿಳಿತವಾಗಿ ಒಂದು ಸಂಗೀತ ಕೊಟ್ಟಾಗ ಅದು ಕೂಡ ಮಾಧುರ್ಯವನ್ನು ಹೊರಹೊಮ್ಮಬಲ್ಲದು, ಎರಡೂ ಪ್ರತ್ಯೇಕವಾಗಿ ನಿಲ್ಲಲಾರವು. ರಾಕ್ ಮ್ಯೂಸಿಕ್ ಮತ್ತು ಹಿಂದೂಸ್ತಾನಿ ಎರಡನ್ನೂ ಬೆರೆಸಿ ಒಂದು ಸಂಗೀತವನ್ನು ಮಾಡಿದಾಗ ಒಂದು ಅದು ಜುಗಲ್ಬಂದಿ ರೀತಿಯಲ್ಲಿ ನಿಮ್ಮನ್ನು ಸಂತೋಷಪಡಿಸಬಲ್ಲದು ಅನ್ನುವ ರೀತಿಯಲ್ಲಿ ಎನ್ ಡಿ ಎ ಅಸ್ತಿತ್ವವನ್ನು ಉಳಿಸ್ಕೊಂಡ್ಬರುತ್ತೆ.
ಎರಡು ಸಾವಿರದ ಹದಿನಾಲ್ಕರಲ್ಲಿ ಎರಡುನೂರ ಎಂಬತ್ತೆರಡು ಸೀಟ್ ಬರ್ತವೆ, ಎರಡು ಸಾವಿರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರ ಮೂರು ಸೀಟ್ ಬರ್ತವೆ. ಮುಂದೆ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ನಲ್ಲಿ ಕಡಿಮೆ ಸೀಟ್ಗೆ ಇನ್ನೂರ ಮೂವತ್ತೆರಡು ಸೀಟುಗಳು ಬರ್ತವೆ. ಬಂದರೂ ಕೂಡ ಎನ್ ಡಿ ಎ ಯಥಾವತ್ತಾಗಿ ಉಳಿಯುತ್ತೆ. ಜೊತೆಗಿದ್ದಂಥ ನಿತೀಶ್ ಕುಮಾರ್ ಹೊರಟು ಹೋಗಿ ವಾಪಸ್ ಬಂದಂಥ ಚಂದ್ರಬಾಬು ನಾಯ್ಡು ಸಾಲಿಡ್ ಆಗಿ ನರೇಂದ್ರ ಮೋದಿ ಅವ್ರ ಜೊತೆ ನಿಲ್ತಾರೆ. ನರೇಂದ್ರ ಮೋದಿ ನಮ್ಮ ನಾಯಕ ಅಂತ ಘಂಟಾಘೋಷವಾಗಿ ಸಾಲ ಸಾರ್ತಾ ಬರ್ತಾರೆ. ತಮ್ಮ ಹಿಡನ್ ಅಜೆಂಡಾವನ್ನು ರುಜುವಾತು ಪಡಿಸ್ಲಿಕ್ಕೆ ಹೋಗಲ್ಲ, ಯಾರನ್ನೂ ಸೋಲಿಸ್ಲಿಕ್ಕೆ ಹೋಗೋದಲ್ಲ. ಯಾವಾಗ ನಿತೀಶ್ ಕುಮಾರ್ನ ಇಂಡಿಯಾ ಅಲಯನ್ಸ್ನ ಸಂಯೋಜಕ ಅಂತ ಮಾಡಲಿಲ್ವೋ ಕೋಪಗೊಂಡವರು ಲಾಲು ಯಾದವ್. ಅಲ್ರಿ, ನಿತೀಶ್ ಕುಮಾರ್ ಇಡೀ ಜೀವನದಲ್ಲಿ ಲಾಲು ಯಾದವ್ ವಿರುದ್ಧವಾಗಿ ಹೋರಾಟ ಮಾಡಿದ ಮನುಷ್ಯ. ಒಂದೇ ಒಂದು ಸಲ ಎರಡು ಸಾವಿರದ ಹದಿನೈದು ಒಂದು ಸಲ ಜೊತೆಗಿದ್ದದ್ದು ಬಿಟ್ಟರೆ ನಿರಂತರವಾಗಿ ಲಾಲು ಯಾದವನ ಬಡದಿಂದ ಹೊರಗಡೆ ಇದ್ದು ಸುಶಾಸನ ಬಾಬು ಅಂತ ಹೆಸರು ತಗೊಂಡಂಥ ಮನುಷ್ಯ. ಆತನನ್ನು ಸಂಯೋಜಕ ಮಾಡಿ, ಆತನನ್ನು ಪ್ರಧಾನಿ ಮಾಡಿ ಅಂತ ಲಾಲು ಯಾದವ್ ಯಾಕೆ ಹೋರಾಟ ಮಾಡ್ತಾರೆ? ಯಾಕೆ ಹೋರಾಟ ಮಾಡ್ತಾರೆ ಅಂದರೆ, ಲಾ ಈ ನಿತೀಶ್ ಕುಮಾರು ದಿಲ್ಲಿ ರಾಜಕಾರಣಕ್ಕೆ ಹೋದರೆ ಬಿಹಾರದಲ್ಲಿ ನಾಯಕರಿಲ್ಲದೆ ಸ್ವರ್ಗತ್ತೆ ಎನ್ ಡಿ ಎ, ಆವಾಗ ನನ್ನ ಮಗನನ್ನು ಮುಖ್ಯಮಂತ್ರಿ ಮಾಡಬಹುದು. ಇಂಡಿಯಾ ಅಲಯನ್ಸ್ನ ಮೂಲ ಉದ್ದೇಶ ನಿತೀಶ್ ಕುಮಾರ್ ಬಿಹಾರವನ್ನು ತೊರೆಯಲಿ ಅನ್ನುವುದು ಏಕಮೇವ ಅಜೆಂಡಾ ಆಗಿರುತ್ತೆ ಲಾಲು ಯಾದವ್ಗೆ. ಈಗ ಅದನ್ನೇ ಈಗ ಪ್ರಸ್ತುತ ಚುನಾವಣೆಗೆ ನೀವು ಇಲ್ಲಿ ಅಡಕ ಮಾಡ್ಕೋಬೇಕು. ಏನು, ರಾಹುಲ್ ಗಾಂಧಿಗೆ ಹೇಗಾದರೂ ಮಾಡಿ ತೇಜಸ್ವಿ ಯಾದವ್ನನ್ನು ಮೆತ್ತಗೆ ಮಾಡಬೇಕು ಅನ್ನುವಂಥ ಏಕಮೇವ ಗುರಿ ಇದೆ. ಆತನಿಗೆ ಸ್ಪಷ್ಟವಾಗಿ ಗೊತ್ತಿದೆ, ನಾವು ಅಧಿಕಾರವನ್ನು ಹಿಡಿಯಲಿಕ್ಕೆ ಸಾಧ್ಯ ಇಲ್ಲ, ನಾವು ನರೇಂದ್ರ ಮೋದಿನ ಸೆಣಸಲಿಕ್ಕೆ ಸಾಧ್ಯ ಇಲ್ಲ ಅವ್ರ ಜೊತೆ. ಅವರು ಸಾಲಿಡ್ಡಾಗಿ ಈ ಬಾರಿ ಹೋರಾಟ ಮಾಡ್ತಾರೆ. ಆದರೆ ತೇಜಸ್ವಿ ಯಾದವ್ ಬೆಳೆದ್ರೆ ಅಖಿಲೇಶ್ ಯಾದವ್ ನಾಳೆ ನನಗೆ ಎರಡು ಸಾವಿರದ ಇಪ್ಪತ್ತೇಳರ ಚುನಾವಣೆಯಲ್ಲಿ ತೊಂದರೆ ಕೊಡ್ತಾರೆ ಉತ್ತರ ಪ್ರದೇಶದಲ್ಲಿ, ನಾನು ಅವರ ಕೆಳಗಡೆ ಕೂತು ಸ್ನಾನ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು ಏನು ಮಾಡಬೇಕು? ನಿತೀಶ್ ಕುಮಾರ್ ಏನಾದರೂ ಮಾಡಲಿ, ನರೇಂದ್ರ ಮೋದಿ ಏನಾದರೂ ಮಾಡಲಿ, ನಾನು ಮಾತ್ರ ಬಿಹಾರದಲ್ಲಿ ಸಾಲಿಡ್ ಆಗಿ ನನ್ನ ಪಕ್ಷವನ್ನು ಗಟ್ಟಿ ಮಾಡಬೇಕು. ಗಟ್ಟಿ ಮಾಡಬೇಕಂದ್ರೆ ಏನು ಮಾಡಬೇಕು? ತೇಜಸ್ವಿ ಯಾದವ್ನನ್ನು ಸೋಲಿಸಬೇಕು. ಇದು ನಾನು ಯಾವಾಗಲೂ ಒಂದು ಮಾತು ಹೇಳ್ತೀನಿ, ಏನಂದರೆ ಸಿನಿಮಾ ಥಿಯೇಟ್ರಲ್ಲಿ ಮುನ್ನೂರು ನಾನ್ನೂರು ಜನ ಐದುನೂರು ಜನ ಒಟ್ಟಿಗೆ ಕೂತಿರ್ತಾರೆ. ನೀವು ದೂರದಿಂದ ಫೋಟೋ ತೆಗೀರಿ, ಎಷ್ಟು ಜನ ಒಟ್ಟಿಗೆ ಇದ್ದಾರೆ ಅಂತ ಒಂದು ಸಮೂಹ ಕಾಣುತ್ತೆ. ಹಾವು ಬಂದಿದೆ ಅಂತ ಒಬ್ಬ ಕೂತ್ಕೊಂಡ್ಬಿಡ್ಲಿ ಮಧ್ಯೆ ಯಾರಾದರೂ, ಹೇ ಹಾವಿದೆ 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 ಅಂದ್ಬಿಡ್ರಿ. ಒಬ್ಬರ ಮೇಲೆ ಒಬ್ಬರು ಕಾಲ್ತುಳಿತದಿಂದ ಸತ್ತರೂ ಪರವಾಗಿಲ್ಲ, ಅಲ್ಲಿಂದ ಓಡಿ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಒಬ್ಬರು ಇನ್ನೊಬ್ಬರನ್ನು ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಬೆಂಕಿ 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 ಅಂದ್ಬಿಡಿ ಸಾಕು, ಬೆಂಕಿ ಬಿದ್ದಿದೆ ಅಂತ. ಅಲ್ಲೆಲ್ಲಿಯೂ ಬೆಂಕಿ ಇರೋದಿಲ್ಲ. ಆದರೆ ಒಬ್ಬರು ಇನ್ನೊಬ್ಬರನ್ನು ರಕ್ಷಿಸಿಕೊಳ್ಳುವುದರಲ್ಲಿ ಯಾರೂ ಜೊತೆಗೆ ನಿಲ್ಲಲಾರದೆ ಸ್ವತಂತ್ರವಾಗಿ ತಮ್ಮ ಪಾಡಿಗೆ ತಾವು ಬದುಕುವ ದಾರಿ ಹೇಗೆ ಅಂತ ತಮ್ಮ ಜೀವನೋಪಾಯ ನೋಡ್ಕೊಳ್ಳಿಕ್ಕೆ ಅಲ್ಲಿಂದ ಜಾಗ ಖಾಲಿ ಮಾಡ್ತಾರೆ. ಪ್ರಾಣ ಪ್ರಾಣ ಪ್ರಾಣವನ್ನು ಉಳಿಸ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಲ್ಲಿಂದ ತೆರಳುತ್ತಾರೆ. ಇಂಡಿಯಾ ಅಲಯನ್ಸ್ನ ಸ್ಥಿತಿ ಅದೇ ಆಗಿದೆ. ಇಲ್ಲಿ ನೋಡಿ, ಚಂದ್ರಬಾಬು ನಾಯ್ಡು ತನಗೆ ಹಿಂದಿ ಬಾರದೆ ಹೋದರೂ ಕೂಡ ಚುನಾವಣಾ ಪ್ರಚಾರದಲ್ಲಿ ಬಿಹಾರಕ್ಕೆ ಹೋಗಿ ಹಿಂದಿನಲ್ಲಿ ಬರ್ಕೊಂಡು ಓದುವ ಪ್ರಯತ್ನ ಮಾಡ್ತಾರೆ.
ಅಲ್ಲಿ ಚಂದ್ರಬಾಬು ನಾಯ್ಡು ಅವತ್ತು ಟಿ ಡಿ ಪಿ ಅಲ್ಲಿಲ್ಲ ಬಿಹಾರದಲ್ಲಿ. ಆದರೆ ಎನ್ ಡಿ ಎ ಗೆದ್ದರೆ ಟಿ ಡಿ ಪಿಗೆ ಲಾಭ ಇದೆ ಅಂತ ಚಂದ್ರಬಾಬು ನಾಯ್ಡು ತುಂಬ ಚೆನ್ನಾಗಿ ಗೊತ್ತು. ನಿತೀಶ್ ಕುಮಾರ್ನ ಗೆಲ್ಲಿಸಿದರೆ ನಮ್ಮ ಸಂಘಟನೆ ಗಟ್ಟಿಯಾಗತ್ತೆ ಅಂತ ಭಾಳ ಚೆನ್ನಾಗಿ ಅವರು ಅರ್ಥಕೊಂಡಿದ್ದಾರೆ. ಆದರೆ ಅದೇ ಇಂಡಿ ಅಲಯನ್ಸ್ನಲ್ಲಿ ತೇಜಸ್ವಿ ಯಾದವ್ ಸ್ವತಃ ಕಾಂಗ್ರೆಸ್ಸಿನ ರಾಜ್ಯಾಧ್ಯಕ್ಷನ ಎದುರುಗಡೆ ಒಬ್ಬ ದಲಿತ ಅಭ್ಯರ್ಥಿಯನ್ನು ಹಾಕಿದ್ದಾರೆ, ಕಾಂಗ್ರೆಸ್ ಒಬ್ಬ ಮುಸ್ಲಿಂ ಅಭ್ಯರ್ಥಿ ಹಾಕಿದ್ದಾರೆ. ಇದು ಬಿಹಾರದ ರಾಜಕಾರಣ. ಬಿಹಾರದ ರಾಜಕಾರಣವನ್ನು ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ಮುಂದಿನ ದಿನಗಳಲ್ಲಿ ದಿಕ್ಸೂಚಿಯಾಗಿ ಹೊರಹೊಮ್ಮುವಂಥದ್ದು ರಾಜಕಾರಣದಲ್ಲಿ. ಮುಂದೆ ಬರುವ ಉತ್ತರ ಪ್ರದೇಶದ ಚುನಾವಣೆ ಇರ್ಬೋದು, ಮುಂದೆ ಬರುವಂಥ ಅಸ್ಸಾಂ ಚುನಾವಣೆ ಇರಬಹುದು, ಇದು ದಿಕ್ಸೂಚಿಯಾಗಿ ಹೊರಹೊಮ್ಮುವಂಥ ಚುನಾವಣೆ ಆಗಿರುವುದರಿಂದ ಇದನ್ನು ಅರಿತುಕೊಳ್ಳಬೇಕಾದಂಥ ಅಗತ್ಯ ನಮಗಿದೆ. ನರೇಂದ್ರ ಮೋದಿ ಅವರಿಗೆ ಈ ಚುನಾವಣೆಯಲ್ಲಿ ಗೆದ್ದರೂ ಸೋತರು ಏನೂ ವ್ಯತ್ಯಾಸ ಆಗೋದಿಲ್ಲ. ನಿತೀಶ್ ಕುಮಾರ್ ಅವ್ರಿಗೆ ಈ ಚುನಾವಣೆಯಲ್ಲಿ ಗೆಲ್ಲಿಲ್ಲ ಅಂತ ತಿಳ್ಕೊಳ್ಳಿ, ಅವ್ರಿಗೆ ಏನೂ ವ್ಯತ್ಯಾಸ ಆಗಲ್ಲ. ಅವ್ರದ್ದು ಕೇಂದ್ರದಲ್ಲೇ ಈಗಾಗಲೇ ಅಧಿಕಾರದಲ್ಲಿರುವಂಥ ಎನ್ ಡಿ ಎ ಇದೆ, ಅವರ ಎಂ ಪಿಗಳಿದ್ದಾರೆ, ಪಕ್ಷ ಆ ಮಟ್ಟಿಗೆ ಗಟ್ಟಿ ಇರುತ್ತೆ, ಗೆದ್ದೇ ಗೆಲ್ತಾರೆ, ಅದು ಬೇರೆ ವಿಚಾರ. ಅಂದರೆ ನಾನು ಹೇಳ್ತಾ ಇರೋದು ಜೀವನ್ಮರಣ ಹೋರಾಟ ಮಾಡಬೇಕಾದಂಥ ಅಥವಾ ಮಾಡು ಇಲ್ಲವೇ ಮಡಿ ಅನ್ಬೇಕಾದಂಥ ತೀವ್ರತೆಯಲ್ಲಿ ಪರಿಣಾಮಕಾರಿಯಾಗಿ ಹೋರಾಟ ಮಾಡಬೇಕಾದ ಅಗತ್ಯ ಇಲ್ಲ. ಆದರೆ ಎನ್ ಡಿ ಎ ಯಾವ ಮಟ್ಟಿಗೆ ಹೋರಾಟ ಮಾಡ್ತಾ ಇದೆ ಅಂದರೆ, ಇವ್ರನ್ನ ಸಂಪೂರ್ಣ ನೆಲಸಮ ಹೇಗೆ ಮಾಡಬಹುದು ಅನ್ನುವ ನಿಟ್ಟಿನಲ್ಲಿ ಹೋರಾಟ ನಡೀತಾ ಇದೆ. ಒಂದು ನೆನಪಿಟ್ಕೊಳ್ಳಿ, ಒಬ್ಬ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವ್ರಿಗೆ ಹದಿನೆಂಟು ಕೇಂದ್ರಗಳಲ್ಲಿ, ಹಂದ ಹದಿನೆಂಟು ಚುನಾವಣಾ ಕ್ಷೇತ್ರಗಳಲ್ಲಿ ಇಪ್ಪತ್ತು ರ್ಯಾಲಿ ಮಾಡಲಿಕ್ಕೆ ಲಿಸ್ಟನ್ನು ಕೊಡಲಾಗಿದೆ ಅಂದರೆ ಎನ್ ಡಿ ಎ ಯಾವ ಮಟ್ಟಿಗೆ ಚುನಾವಣಾ ಸೆಣಸಾಟದ ತಯಾರಿಯನ್ನು ಮಾಡ್ಕೊಂಡಿರ್ಬೋದನ್ನು ಆಲೋಚನೆ ಮಾಡಿ. ರಾಹುಲ್ ಗಾಂಧಿ ಹೇಗೆ ಸೋಲಬೇಕು, ಹೇಗೆ ಸೋಲಿಸಬೇಕು ಅನ್ನುವಂಥ ಲೆಕ್ಕದಲ್ಲಿದ್ದರೆ B J P N D A ಗೆಲ್ಲುವ ದಾರಿ ಹೇಗೆ ಅಂತ ಗಮ್ಯವನ್ನು ಹುಡುಕೊಂಡಿದೆ. ಇದು ಬಿಹಾರದ ಚುನಾವಣೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮವನ್ನು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.